ಇವಾಗ ಪಾರ್ಟಿ ಅನ್ನೋಂಥದ್ದು ಒಂದು ಶಿಸ್ತು ಇರೋ ಕಾರಣ, ಒಂದು ರಾಜ್ಯಾಧ್ಯಕ್ಷರು ಅಂದ್ರೆ ಅವ್ರದೇ ಆದಂಥ ಚೌಕಟ್ಟುಗಳು ಇರ್ತಾವ. ಅದಾದಂಥ ಟೈಮಲ್ಲಿ ಒಂದು ಪಾರ್ಟಿ ಶಿಸ್ತು ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಪಾರ್ಟಿ ಒಗ್ಗಟ್ಟಿನಿಂದ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ರಾಷ್ಟ್ರಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಹೋಗ್ಬೇಕು ಅನ್ನೋಂಥ ಒಂದು ಸಂಕಲ್ಪ, ಒಂದು ನಿಯಮಗಳು ಇರೋ ಕಾರಣ ಕೆಲವೊಂದು ಸಾರಿ ಬೇರೆ ಬೇರೆ ಕಾರಣಗಳಿಂದ ಏನೋ ಅವರು ವಯಸ್ಸಲ್ಲಿ ಚಿಕ್ಕೋರಾಗಿರ್ಬೋದು ವಿಜೇಂದ್ರ ಅವರು, ಅವರು ಎಲ್ಲೋ ಒಂದು ಕಡೆ ಅನುಭವದಿಂದ ಇನ್ನು ಬಹಳಷ್ಟು ಅನುಭವವನ್ನು ಪಡ್ಕೋಬೇಕಾಗಿತ್ತು. ಅವರೆಲ್ಲೋ ಒಂದು ಕಡೆ ಅವ್ರ ತಂದೆಯವ್ರ ಜೊತೆಯಲ್ಲಿ ಕೂಡ ಸೀನಿಯರ್ ಮೋಸ್ಟ್ ಆಗಿ ಕೆಲಸ ಮಾಡಿದಂಥವ್ರು. ಅವೆಲ್ಲ ಇದ್ದಂಥ ಟೈಮಲ್ಲಿ ಒಂದು ಕುಟುಂಬದಲ್ಲಿ ಕೂಡ ಕೆಲವೊಂದು ಸಾರಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದೇ ಇರ್ತಾವ. ಅವೆಲ್ಲ ಕೂಡ ಯಾರು ಸರಿ ಮಾಡ್ಕೊಂಡೋಗ್ಬೇಕಂದ್ರೆ ನಮ್ಮಲ್ಲಿ ಜವಾಬ್ದಾರಿ ಇರ್ತದಲ್ಲ. ಒಂದು ಸ್ಥಾನ, ಪಾರ್ಟಿ ಒಂದು ಸ್ಥಾನ ಕೊಟ್ಟಂತ ಟೈಮಲ್ಲಿ ಅಲ್ಲಿ ಒಳ್ಳೆಯವರು ಇರ್ತಾರ, ಕೆಟ್ಟವ್ರು ಇರ್ತಾರ, ಅಧಿಕಾರದಲ್ಲಿ ಇದ್ದಂಥವ್ರು ಇರ್ತಾರ, ಅಧಿಕಾರದಲ್ಲಿ ಇಲ್ಲಾರ್ದಂಥವ್ರು ಇರ್ತಾರ. ಈ ರಾಜ್ಯದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಬೇಕಂದ್ರೆ ಎಲ್ಲರೂ ಸೇರಿದ್ರೆ ಮಾತ್ರ, ಒಟ್ಟಾದ್ರೆ ಮಾತ್ರ ಮಾತ್ರ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂತ ಟೈಮಲ್ಲಿ ಎಲ್ಲರೂ ಕೂಡ ಸೇರ್ಸ್ಕೊಂಡಂತ ಕೆಲಸ, ನಾವು ಯಾರು ಜವಾಬ್ದಾರಿ ಕೊಟ್ಟಿರ್ತಾರೋ ಪಾರ್ಟಿ ಅವರೆಲ್ಲರೂ ಕೂಡ ಸೇರ್ಸ್ಕೊಂಡಂತ ಕೆಲಸ ಮಾಡಬೇಕಾಗುತ್ತೆ. ಎಲ್ಲರೂ ಕೂಡ ಕಾನ್ಫಿಡೆನ್ಸ್ ತಗೊಂಡು ಮುಂದಕ್ಕೆ ಹೋಗ್ಬೇಕಾಗುತ್ತೆ. ಹಂಗಾಗಿ ಅಲ್ಲೆಲ್ಲೋ ಒಂದು ಕಡೆ ಪ್ರಾರಂಭ ಆಯಿತು. ಪ್ರಾರಂಭ ಆದ್ಮೇಲೆ ಅದು ಗುಂಪು ಗುಂಪಾಗಿ ಗುಂಪು ಗುಂಪಾಗಿ ಏನೇನೋ ಆಗೋಯ್ತು. ಆದ್ಮೇಲೆ ರಾಷ್ಟ್ರೀಯ ನಾಯಕರು ಏನಂದ್ರು, ಪಾರ್ಟಿ ಒಂದು ಶಿಸ್ತು ಬರಬೇಕಾದ್ರೆ ಎಲ್ಲೋ ಒಂದು ಕಡೆ ಇವತ್ತು ಈ ನಿರ್ಧಾರವನ್ನು ತಗೊಂಡಿರ್ತಾರ. ನನ್ನ ವೈಯಕ್ತಿಕವಾದಂಥ ಈ ವಿಷಯ ಏನಂದ್ರೆ, ಅವ್ರನ್ನ ಮರುಪರಿಶೀಲನೆ ಮಾಡಿ ಪಾರ್ಟಿಗೆ ಲಾಭ ಆಗುತ್ತೆ ಅನ್ನೋಂಥ ವಿಚಾರನ ಹೇಳ್ತಾ ಇದ್ದೇನೆ.
ಸರ್, ಈಗ ಯತ್ನಾಳ್ ಅವರು ಪಕ್ಷ ವಿರೋಧಿ ಹೇಳಿಕೆಗಳಿಗಿಂತಲೂ ಹೆಚ್ಚಾಗಿ ಯಡಿಯೂರಪ್ಪನವರ ವಿರುದ್ಧ, ವಿಜೇಂದ್ರ ವಿರುದ್ಧ ಹೆಚ್ಚಾಗಿ ಮಾತಾಡಿದ್ರು.
ಅಲ್ಲ, ಅವರು ಯಡಿಯೂರಪ್ಪವರು ವಿರುದ್ಧವಾಗಿ ಯಾವತ್ತು ಯಾರು ಮಾತಾಡಲ್ರಿ. ಏನ್ ನೋಡ್ರಿ, ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹಿಂದೆ ಆಗಿರ್ಬೋದು, ಇಂದು ಆಗಿರ್ಬೋದು, ಮುಂದೆ ಆಗಿರ್ಬೋದು, ಯಾರು ಕೂಡ ಯಡಿಯೂರಪ್ಪವ್ರ ಬಗ್ಗೆ ಯಾರು ಮಾತಾಡಕ್ ಹೋಗಲ್ಲ. ಅಷ್ಟು ಧೈರ್ಯ ಕೂಡ ಯಾರು ಮಾಡಲ್ಲ.
ಯತ್ನಾಳ್ ಅವ್ರು ಮಾತಾಡಿದಾರೆ ಸರ್.
ಅಲ್ಲ, ಅವರು ಕೆಲವೊಂದು ವಿಚಾರದಲ್ಲಿ ಎಲ್ಲೋ ಕಡೆ ಉಲ್ಲೇಖನ ಮಾಡಿದನಲ್ಲಿ ಯಾವತ್ತೂ ಕೂಡ ರಾಜ್ಯದ ಅಧ್ಯಕ್ಷ ಅಂತ ವಿಜೇಂದ್ರವ್ರ ಪರವಾಗಿ, ವಿಜೇಂದ್ರರು ಅವ್ರೇನು ಅವ್ರ ಪರವಾಗಿ ಜಾಸ್ತಿ ಮಾತಾಡಿರ್ಬೋದು. ನಾನು ಹೇಳ್ತೀನಿ, ಕೆಲವೊಂದು ಸಂದರ್ಭದಲ್ಲಿ ಯಾವುದೊಂದು ಸಣ್ಣ ವಿಚಾರ ದೊಡ್ಡದಾಗೋಗ್ಬಿಡ್ತಾವ. ದೊಡ್ಡವಾದಂಥ ಟೈಮಲ್ಲಿ ನಾವು ಸರಿಪಡಿಸ್ಕೊಂಡಂಥ ರಾಜಕಾರಣಿಗಳಿಗೆ ಗುಣಗಳು ಇರಬೇಕು ಅನ್ನೋಂಥದ್ದು ನನ್ನ ವಾದ ಇದೆ.
ಆ ಕುಟುಂಬ ಟಾರ್ಗೆಟ್ ಮಾಡೋರಿಗೆ ಇದು ಒಂದು ರೀತಿ ಸಂದೇಶ.
ಇಲ್ಲ, ಆ ಸಂದೇಶ ಅನ್ನೋದಲ್ಲ, ಪಾರ್ಟಿ ಶಿಸ್ತು ಅನ್ಕೊಳ್ರಿ. ಯಾಕಂದ್ರೆ ಇವತ್ತು ಈ ನಿರ್ಧಾರ ಏನಿದೆ ಪಾರ್ಟಿಯ ರಾಷ್ಟ್ರೀಯ ನಾಯಕರು ತಗೊಂಡಂತ ನಿರ್ಧಾರ
ಅಲ್ಲ ಸರ್, ಪಾರ್ಟಿ ಶಿಸ್ತಾಗಿದ್ರೆ ಯತ್ನಾಳ್ ಸೇರಿದಂತೆ ಇನ್ನೂ ನಾಲ್ಕೈದು ಜನ ಇದ್ದಾರೆ ಸರ್, ಅವ್ರ ವಿರುದ್ಧ ಕ್ರಮ ಕೈಗೊಳ್ತಾರೆ.
ಅಲ್ಲ.
ಆದ್ರೆ ಯತ್ನಾಳ್ ಅವ್ರನ್ನ ಮಾತ್ರ ಉಚ್ಚಾಟನೆ ಮಾಡ್ತಾರೆ.
ಆಲ್ರೆಡಿ ಅಲ್ಲಿ
ಯತ್ನಾಳ್ ಅವರು ಬಹಿರಂಗವಾಗಿ ವಿಜಯೇಂದ್ರ, ಯಡಿಯೂರಪ್ಪ ಅವರು
ಯಾಕಂದ್ರೆ ನಾನು ಅದ್ರ ಬಗ್ಗೆ ಇನ್ನೂ ಡೀಪ್ ಆಗಿ ಹೋಗ್ಲಿಲ್ಲ. ನಾನು ಯತ್ನಾಳ್ ಅವರು ಕೂಡ ನಾನು ಪ್ರಯತ್ನ ಮಾಡಿದೆ. ಅವ್ರು ಇನ್ನೂ ಡೆಲ್ಲಿಯಿಂದ ಹೈದರಾಬಾದ್ ಬರ್ತಾ ಇದ್ದಾರಂತೆ. ಹೈದರಾಬಾದ್ನಿಂದ ಅವರು ಇಳಿದಾರ ಇಲ್ಲ, ನಾನು ಬೆಳಿಗ್ಗೆ ಟ್ರೈ ಮಾಡಿದೆ, ಅವ್ರ ನಂಬರ್ ಸಿಕ್ಕಿಲ್ಲ ನನಗೆ. ಎಲ್ಲರೂ ಕೂಡ ಮಠಾಧೀಶ್ವರುಗಳೆಲ್ಲ ಕೂಡ ಪಂಚಮಶಾಲಿ ಜಗದ್ಗುರುಗಳು ಕೂಡ ಮಾತಾಡ್ತಾ ಇದ್ರು, ನಮ್ಮ ವಾಲ್ಮೀಕಿ ಶ್ರೀಗಳು ಮಾತಾಡ್ತಾ ಇದ್ರು, ನಮ್ಮ ಮಾದಿರಿ ಚೆನ್ನಾಗಿ ಸ್ವಾಮೀಜಿಯವರು ಮಾತಾಡಿ, ಎಲ್ಲ ಮಠಾಧೀಶ್ವರುಗಳ ಹತ್ರ ಜೊತೆಲಿ ಮಾತಾಡ್ತಿದ್ರೆ ನಾನು ಒಂದು ಇಲ್ಲ ರೀ, ನಾನು ಕೂಡ ಪಾರ್ಟಿಗೆ ಒಂದು ಬೇಸ್ ಅಂದ್ರೆ ಒಂದು ಸರಿಪಡಿಸೋಣಂತ ವ್ಯವಸ್ಥೆ ಮಾಡೋಣ ಅನ್ನೋಂಥ ಕಾರಣದಿಂದ ಮಾತಾಡ್ತಾ ಇದ್ದೆ.
ಸರ್, ನೀವು ಎಲ್ಲ ಮಠಾಧೀಶರ ಹತ್ರ ಮಾತಾಡಿದ್ರಿ, ನಿಲುವು ಏನಿದೆ ಸರ್ ಈಗ?
ಅವ್ರ ನಿಲುವು ಅಷ್ಟೇ, ಪಾರ್ಟಿಯಲ್ಲಿ ಎಲ್ಲರೂ ಕೂಡ ಕೂಡ್ಕೊಂಡು ಹೋಗ್ರಿ ರಾಮುಲು, ಒಬ್ರಿಗೊಬ್ರು ದ್ವೇಷ ಬೆಳೆಸ್ಕೊಳಕ್ ಹೋಗ್ಬೇಡ್ರಿ, ನಿಮ್ಗೆಲ್ಲ ಒಳ್ಳೇದಾಗುತ್ತೆ ಅನ್ನಂತ ಆಶೀರ್ವಾದ ಮುಂಚೆ ಮಾಡಿದ್ದಾರೆ, ಇವತ್ತು ಕೂಡ ಮಾಡಿದ್ದಾರೆ.
ಸರ್, ಯತ್ನಾಳ್ ಅವರು ಉಚ್ಚಾಟನೆ ವಿರೋಧಿಸಿ ಸಾಕಷ್ಟು ಬಿಜೆಪಿ ಪ್ರಮುಖ ಪದಾಧಿಕಾರಿಗಳೆಲ್ಲರೂ ಕೂಡ ರಾಜೀನಾಮೆ ಕೊಡ್ತಾ ಇದ್ದಾರೆ.
ಅಲ್ಲ, ನಾನು ಒಂದೇ ಸರ್, ನಾನೇನು ಹೇಳ್ತೀನಿ, ಪಾರ್ಟಿ ಅನ್ನಂಥದ್ದು ಬಹಳ ದೊಡ್ಡ ಒಂದು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿರುವಂಥ ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ. ಈ ಪಾರ್ಟಿಯಲ್ಲಿ ಕೆಲವೊಂದು ಸಂದರ್ಭದಲ್ಲಿ ನನ್ನ ವಾದ ಇಷ್ಟೇ, ವ್ಯಕ್ತಿಗಿನ ಪಾರ್ಟಿ ದೊಡ್ಡದು, ಪಾರ್ಟಿಗಿನ ದೇಶ ದೊಡ್ಡದು ಅನ್ನೋಂಥ ಟೈಮಲ್ಲಿ ಪಾರ್ಟಿ ಜೊತೆಲಿ ಯಾರೇ ಅಸಮಾಧಾನ ಇದೆ ಅದು ಸರಿ ಹೋಗ್ತಾವ. ಇವತ್ತು ನಾನು ಕೂಡ ಯತ್ನಾಳ್ ಅವ್ರ ವಿಚಾರ ಬಂದಂಥ ಟೈಮಲ್ಲಿ ಕೂಡ ನಾನು ಕೂಡ ರಿಕ್ವೆಸ್ಟ್ ಮಾಡ್ಕೊತೀನಿ, ಅದನ್ನು ಮರುಪರಿಶೀಲನೆ ಮಾಡ್ರಿ ಅಂತೇಳಿ ನಾನು ರಿಕ್ವೆಸ್ಟ್ ಕೂಡ ಮಾಡ್ಕೊತೀನಿ. ನನಗೆ ಅವಕಾಶ ಸಿಕ್ಕಂಥ ಟೈಮಲ್ಲಿ ಕೂಡ ಮರುಪರಿಶೀಲನೆ ಮಾಡಿ ಪುನಃ ಅವ್ರ ಪಾರ್ಟಿ ಒಳಗಡೆ ತಗೊಳ್ರಿ ಅಂತ ಒಂದು ರಿಕ್ವೆಸ್ಟ್ ಕೂಡ ಮಾಡ್ಕೊತೀನಿ.
ಯತ್ನಾಳ್ ಅವರು ಉಚ್ಚಾಟನೆ ಪಕ್ಷಕ್ಕ ದೊಡ್ಡ ಹೊಡೆತ ಬೀಳುತ್ತಂತ ಹೇಳ್ತಾರೆ.
ಅಲ್ಲ, ನಾನು ಲಿಂಗಾಯತ ಪಂಚಮಸಾಲಿ ಸಮುದಾಯ ಬಹಳ ದೊಡ್ಡದಿರೋ ಕಾರಣ, ಉದಾಹರಣೆಯಾಗಿ ನಾವು ಬಂಗಾರಪ್ಪ ಅವರುಗಳ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಂಗಾರಪ್ಪ ಅವರುಗಳು ಮುಖ್ಯಮಂತ್ರಿ ಆದಂಥ ಟೈಮಲ್ಲಿ ಅವರು 2-3 ಸಾರಿ ಪಾರ್ಟಿಯಿಂದ ಹೊರಗಡೆ ಕಳಿಸಿದ್ರು. ಅವತ್ತು ಪಾರ್ಟಿಗೆ ಅವತ್ತು ಕೂಡ ನಷ್ಟ ಆಯಿತು. ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ, ಅವರು ಮುಖ್ಯಮಂತ್ರಿ ಆಗುವಂಥ ಟೈಮಲ್ಲಿ 177 ಸ್ಥಾನಗಳು ಬಂದವು. ಅವರು ಪುನಃ ಅವರು ಇಳಿಸಿದ ನಂತರ ಕಾಂಗ್ರೆಸ್ಸಿನ ಪಕ್ಷದಲ್ಲಿದ್ದಂಥ, ಕಾಂಗ್ರೆಸ್ ಪಾರ್ಟಿ ಜೊತೆಲಿದ್ದಂಥ ಎಲ್ಲ ಪಂಚಮಸಾಲಿ ಲಿಂಗಾಯತ ಸಮುದಾಯದ ಜನರು ಬೇರೆ ಕಡೆ ವಾಲಿ ಬಿಟ್ರು.
ಇಲ್ಲಿ ಯಡಿಯೂರಪ್ಪ ಅವ್ರನ್ನ ಹೊರಗೆ ಹೋದಾಗ ಹಂಗೆ ಆಗಿತ್ತಲ್ಲ ಸರ್.
ಯಾಕಂದ್ರೆ ಈ ಸಮುದಾಯಗಳು ಏನಿದೆ ನಾವು ನೋಡ್ರಿ, ಈ ಸಮುದಾಯಗಳೆಲ್ಲರಿಗೂ ಒಟ್ಟಾಗಿ ಒಗ್ಗೂಡಿಸ್ಕೊಂಡು ಹೋದ್ರೆ ಅದು ಪಾರ್ಟಿಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಅಂದ್ರೆ ಮೆಜಾರಿಟಿ ಬರೋಂಥ ಅವಕಾಶಗಳು ಇರ್ತಾವೆ. ಈ ರೀತಿ ಆದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ಅಸಮಾಧಾನ ಆಗಬಾರ್ದು ಅನ್ನೋಂಥ ಕಾರಣದಿಂದ, ದೊಡ್ಡ ಸಮುದಾಯ ಇರೋ ಕಾರಣ ಆ ಸಮುದಾಯದ ಜನರು ಕೂಡ ವಿಶ್ವಾಸ ಗಳಿಸ್ಕೊಂಡು ಹೋಗ್ಬೇಕನ್ನೋಂಥ ಕಾರಣದಿಂದ ನಾನು ಈ ಮಾತುಗಳನ್ನು ಹೇಳ್ತಾ ಇದ್ದೇನೆ.
ಇದೇ ವಿಚಾರ ದೆಹಲಿಗೆ ಏನಾದ್ರು ಹೋಗ್ತಾರೆ ಸರ್, ವರಿಷ್ಠರನ್ನ ಭೇಟಿ ಆಗಿ?
ಇಲ್ಲ, ನಾನೇನು ಡೆಲ್ಲಿಗೆ ಹೋಗಲ್ಲ ರೀ. ಇಲ್ಲ, ನಾನು ಅವಕಾಶ ಬಂದಂಥ ಟೈಮಲ್ಲಿ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಆಕಸ್ಮಿಕವಾಗಿ ನನ್ನ ಕರೆದ್ರೆ ನಾನು ಕೂಡ ಹೋಗಿ ಹೇಳಿ ಬರ್ತೀನಿ. ಹಂಗಾಗಿ ಇದನ್ನ ಪ್ಯಾಚಪ್ ಮಾಡ್ಕೊಳ್ರಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ.
ಸರ್, ಇಲ್ಲಿ ಏನಾಗುತ್ತಂದ್ರೆ ಪಕ್ಷದ ಚೌಕಟ್ಟಿನಲ್ಲಿದ್ದೇ ಸಾಕಷ್ಟು ರೀತಿ ಸ್ವಪಕ್ಷದವರ ವಿರುದ್ಧನೇ ಮಾತಾಡ್ತಾ ಇದ್ರು. ಈಗ ಪಕ್ಷದಿಂದ ಉಚ್ಚಾಟನೆ ಮಾಡಿರೋದ್ರಿಂದ ಅವರು ಫ್ರೀ ಬರ್ಡ್ ಆಗಿದ್ದಾರೆ. ಇನ್ನು ಸಾಕಷ್ಟು ರೀತಿಯಾದಂತಹ ಪಕ್ಷದ ಇನ್ನ ಒಳ ವಿಚಾರಗಳನ್ನ ಹೊರಗಡೆ ಹಾಕ್ತಾರೇನೋ ಅಂತಂದೇಳಿ ಬಿಜೆಪಿಗರಿಗೂ ಭಯ ಇದೆ ಅಂತ.
ಅಲ್ಲ, ಪಕ್ಷದ ಒಳಗಡೆ ಯಾವುದು ಇರಲ್ರಿ. ಯಾಕಂದ್ರೆ ಇದು ಏನಾಗುತ್ತೆ ರೀ, ಪಾರ್ಟಿ ಅಂದ್ರೆ
ಒಂದು ಎಕ್ಸಾಂಪಲ್ ಸರ್, ಈಗ ಯಡಿಯೂರಪ್ಪ ಅವರು ಜೈಲ್ಗೆ ಹೋಗ್ಬೇಕಂತಂದ್ರೆ ಅವ್ರ ಮಗನೇ ಕಾರಣ ಅಂತವ್ರನ್ನೇ ತಂದು ಈಗ ಅಧ್ಯಕ್ಷನ್ ಮಾಡಿದ್ದಾರೆ.
ನೋಡ್ರಿ, ನಾನು ಆ ವಿಚಾರ ಅಲ್ಲ ನಾನು ಆ ವಿಚಾರಗಳ ಬಗ್ಗೆ ನಾನು ಕೂಡ 30-35 ವರ್ಷಗಳ ಕಾಲ ರಾಜಕಾರಣದಲ್ಲಿದ್ದೀನಿ.
ಎಷ್ಟು ಮಟ್ಟಿಗೆ ಸರಿ? ಈ ತರದ ಸಾಕಷ್ಟು ವಿಚಾರಗಳನ್ನ ಹೊರ ಹಾಕ್ತಾರೆ ಅಂತ.
ಏನಾಗಿದೆ ಅನ್ನೋಂಥ ವಿಚಾರ ಎಲ್ಲರಿಗೂ ಗೊತ್ತಿರೋ ಕಾರಣ ನಾನೇನನ್ನ ಮಾತಾಡಿದ್ರೆ, ಬೇರೆಯವರೇನೋ ಮಾತಾಡಿದ್ರೆ ಅದು ವೈಯಕ್ತಿಕವಾಗಿ ಅಂದ್ಕೊಂತಾರಾಗ್ಲಿ, ಅದು ಆಗಿದ್ದಂತೂ ಇಲ್ಲ ಅನ್ನೋಂಥದ್ದು ಅದು ಜನರಿಗೆ ಗೊತ್ತಾಗುತ್ತೆ. ಹಂಗಾಗಿ ಅದ್ರ ಬಗ್ಗೆ ನಾನು ಸಂದರ್ಭ ಬಂದಂಥ ಟೈಮಲ್ಲಿ ನಾನು ಮಾತಾಡ್ತೀನಿ. ನಾನು ಡಿಮ್ಯಾಂಡ್ ಇಷ್ಟೇ, ದಯವಿಟ್ಟು ಮರುಪರಿಶೀಲನೆ ಮಾಡಿ ಅಂತೇಳಿ ಡಿಮ್ಯಾಂಡನ್ನು ನಾನು ವಿನಂತಿ ಮಾಡ್ಕೊತೀನಿ.
ಸರ್, ಈಗ ಅವ್ರ ಜೊತೆ ಗುರುಸಂಡಂತವ್ರು ಇನ್ನೊಂದು 3-4 ಜನ ನಾಯಕರು
ಇದ್ದಾರೆ, ಅವ್ರನ್ನು ಕೂಡ ಮನವೊಲಿಸಿ ಈ ರೀತಿ ಮಾತಾಡ್ತಾರೆ
ಅಲ್ಲಲ್ಲ, ನಾನು ಖಂಡಿತವಾಗಿ ಎಲ್ಲರನ್ನ ಮನವೊಲಿಸಿ ಆ ಕಡೆ ಇದ್ದಂಥವ್ರು ಈ ಕಡೆ ಇದ್ದಂಥವ್ರು, ನಾವು ಕಡೆ ಅಂತ ನಾವಂತೂ ಯಾ ಕಡೆ ಇದ್ದಂಥವ್ರಲ್ಲ, ಪಾರ್ಟಿ ಜೊತೆಲಿ ಇದ್ದಂಥವ್ರು. ಇವಾಗ ಏನಾಗಿದೆ, ಎರಡು ಬಣಗಳಾಗಿ ಎರಡು ಗುಂಪುಗಳಾಗಿ ಎಲ್ಲ ಕಡೆ ಕೂಡ ಏನೇ ಈ ರೀತಿ ಆಗ್ತಾ ಇದೆ. ನಾವು ಇವ್ ನೋಡಿ, ಅವ್ರಿಗಾದ್ರೆ ಇವ್ರ ಕೋಪ, ಇವ್ರಿಗಾದ್ರೆ ಅವ್ರ ಕೋಪ, ಎಲ್ಲ ಕಲ್ತು ಏನಾಗುತ್ತೆ, ಪಾರ್ಟಿಗೆ ಲುಕ್ಸಾನ್ ಆಗುತ್ತೆ. ಪಾರ್ಟಿಗೆ ಲುಕ್ಸಾನ್ ಆದ್ರೆ ಏನಾಗುತ್ತೆ, ಈ ನಾಡಿನಲ್ಲಿದ್ದಂಥ ಜನರಿಗೆ ಲುಕ್ಸಾನ್ ಆಗುತ್ತೆ. ವಾತಾವರಣ ಇಷ್ಟು ಚಲೋ ಇದೆ, ವಾತಾವರಣ ಎಲ್ಲಿ ಹೋದ್ರೆ ಕೂಡ ಕಾಂಗ್ರೆಸ್ನ ತಿರಸ್ಕಾರವನ್ನು ಮಾಡ್ತಾ ಇದಾರೆ, ಕಾಂಗ್ರೆಸ್ ಬೇಡಪ್ಪ ಅನ್ನೋಂಥ ಪರಿಸ್ಥಿತಿಗೆ ಬಂದಾರ. ಈ ಟೈಮಲ್ಲಿ ನಮ್ಮ ಪಾರ್ಟಿಯಲ್ಲಿ ಹಿಂಗ ಆದ್ರೆ ಎಲ್ಲೋ ಒಂದು ಕಡೆ ಏನಾಗುತ್ತೆ, ನೋವು ಆಗುತ್ತೆ, ಈ ನಾಡಿನ ಜನರಿಗೆ ನೋವಾಗುತ್ತೆ.
ಸರ್, ಈಗ ಈ ಒಂದು ಯತ್ನಾಳ್ ಅವರಿಗೆ ನಿಲ್ಲುತ್ತಾ ಉಚ್ಚಾಟನೆ ಅನ್ನೋದು ಪ್ರತಾಪ್ ಸಿಂಹ, ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಮಧು ಬಂಗಾರಪ್ಪ, ಕುಮಾರ್ ಬಂಗಾರಪ್ಪ ಅವರೆಲ್ಲರ ಮೇಲೆ ಏನಾದ್ರು ಆಗ್ಬೋದಾ?
ನೋಡೋಣ, ನೋಡಿ, ನಮ್ಮ ರಾಷ್ಟ್ರೀಯ ನಾಯಕರ ಜೊತೆಲಿ ಅಲ್ಲ, ನಾನು ಅಷ್ಟು ಅಲ್ಲ, ನಾನು ಪಾರ್ಟಿಯಲ್ಲಿ ಅಷ್ಟು ಸೀನಿಯರು, ಪಾರ್ಟಿಯಲ್ಲಿ ಅಧಿಕ ಒಂದು ಜವಾಬ್ದಾರಿ ಇರೋಂಥ ಒಂದು ಸ್ಥಾನದಲ್ಲಿ ಇದ್ದಂಥವನಲ್ಲ, ಒಬ್ಬ ಸಾಮಾನ್ಯವಾದಂಥ ಕಾರ್ಯಕರ್ತನಾಗಿ ನನ್ನ ಮಾತುಗಳೇನಿದೆ ಅದು ವಿಚಾರಗಳನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ.
ಇಲ್ಲ ಸರ್, ನೀವು ರಾಜ್ಯ ನಾಯಕರು, ಅದರಿಂದಾಗಿ ನಿಮ್ ಗಮನಕ್ಕೆ ಬಂದಿರ್ಬೋದೇನೋ ಅಂತ ಅನ್ಕೊಂಡೆ.
ಇಲ್ಲ ರೀ, ನಾನು ಯಾವುದೇ ಗಮನಕ್ಕೆ ಬಂದಿಲ್ಲ ರೀ.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಕುಮಾರಸ್ವಾಮಿ ಅವ್ರನ್ನ ದೇವೇಗೌಡರನ್ನ ಭೇಟಿಯಾಗಿದ್ದಾರೆ ಸರ್. ಸೊ ಎಲ್ಲೋ ಒಂದ್ ಕಡೆಗೆ ಅವರು ಕೂಡ ಸಾಕಷ್ಟು ಅಸಮಾಧಾನ ಜೊತೆಗೆ ಏನಾದ್ರು ಸಂಪರ್ಕ ಇರ್ತದೆ
ನೋಡ್ರಿ, ಅಲ್ಲಲ್ಲ, ನೋಡ್ರಿ, ಅಸಮಾಧಾನ ಅನ್ನೋದು ಇರೋದೇ ಇಲ್ಲ. ಅವರು ಸರ್ಕಾರ ಇದೆ, ಅವರಲ್ಲಿ ಅವ್ರಿಗೊಂದು ದೊಡ್ಡ ಜವಾಬ್ದಾರಿ ಇದೆ. ಅವರು ಕೂಡ ಬಹುಶಃ PWD ಮಂತ್ರಿನ ಆಗಿದ್ದಾರೆ. ಅವ್ರು ಏನೇನೋ ನ್ಯಾಷನಲ್ ಹೈವೇಸು, NA state, central ಅವೆಲ್ಲ ಇರ್ತಾರೆ ರೀ. ಹೋದಂಥ ಟೈಮಲ್ಲಿ, ಅಲ್ಲಿ ಡೆಲ್ಲಿಗೆ ಹೋದಂಥ ಟೈಮಲ್ಲಿ ಮಂತ್ರಿಗಳ ಹತ್ರ ಮಾತಾಡೋದು, ಸೇರೋದು, ಕೂಡೋದು, ಅವ್ರ ಮನೆಗೆ ಹೋಗೋದು ಸಹಜ ಇರ್ತದೆ. ಅದೇನು ಅದರಿಂದ ಏನಿದೆ ಅಲ್ಲ, ದೇವೇಗೌಡರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ರೀ, ಹೋಗ್ಲೇಬೇಕಾಗುತ್ತೆ.
ದೇವೇಗೌಡರು ಕುಮಾರಸ್ವಾಮಿ ಅಲ್ಲದೆ ದೇವೇಗೌಡರನ್ನು ಕೂಡ ಭೇಟಿಯಾಗಿದ್ದಾರೆ.
ನಾವು ಯಾರೇ ಪಾರ್ಟಿಯವರಾಗಲಿ ಇವತ್ತು ಹೋಗ್ಲೇಬೇಕಾಗುತ್ತೆ, ಅವ್ರ ಆಶೀರ್ವಾದನ ಪಡ್ಕೋಬೇಕು. ಅದ್ರಲ್ಲಿ ತಪ್ಪನ್ನೋದಕ್ಕೆ ಏನು ಬರುತ್ತೆ? Thank you sir.
Thank you sir.
Sir, ಅದು ನಿಮ್ದು.